ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, PSSM ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್, ಜೂಮ್ ಮತ್ತು ಫೇಸ್ಬುಕ್ನಿಂದ ಭಾಗವಹಿಸಿದಂತೆ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಗುರು ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನಯಜ್ಞದಲ್ಲಿ ಆವಾಹನೆಯನ್ನು ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ಒಂದಾಗಿ ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ ನಮ್ಮ ಈ ಧ್ಯಾನಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವೀಗಾಗಲೇ ರಾಮಾಯಣವನ್ನ ಚಿಂತನೆ ಮಾಡ್ತಾ ಇದ್ವಿ. ರಾಮಾಯಣದಲ್ಲಿ ಈಗಾಗಲೇ ಇಲ್ಲಿಯವರೆಗೆ ನಾವು ಬಾಲಕಾಂಡವನ್ನು ನೋಡಿದ್ವಿ. ರಾಮಾಯಣದಲ್ಲಿ ಮುಂದಿನದು ಅಯೋಧ್ಯಾಕಾಂಡ ಅಂತ ಹೇಳಿ. ಅಯೋಧ್ಯಾಕಾಂಡ ಅಂತಂದ್ರೆ ಈಗಾಗಲೇ ಎಲ್ಲ ಮಕ್ಕಳಿಗೆ ಮದುವೆ ಆಯಿತು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲರಿಗೂ ಮದುವೆ ಆಗಿ ಎಲ್ಲರನ್ನೂ ಪುನಃ ಅಯೋಧ್ಯೆಗೆ ವಾಪಸ್ಸಾದರು. ಅಯೋಧ್ಯೆಗೆ ವಾಪಸ್ಸಾದ ಕೂಡಲೇ ಏನಾಯ್ತು, ಇವನು ಯಾರು ಭರತನ ಸೋದರ ಮಾವ ಬಂದಿದ್ದ ಕೈಕೇಯಿ ದೇಶದಿಂದ, ಕೈಕೇಯ ದೇಶ, ಆ ದೇಶದಿಂದ ಬಂದಿದ್ದ ಅವನು ಭರತನನ್ನ ತನ್ನ ಅಳಿಯ ಮತ್ತೆ ಹೆಂಡತಿಯನ್ನ ಹೊಸದಾಗಿ ಮದುವೆ ಆಗಿದ್ದಾರೆ, ನಮ್ಮ ದೇಶಕ್ಕೆ ನಾನು ಕರ್ಕೊಂಡು ಹೋಗ್ತೇನೆ ನಮ್ಮ ಅಳಿಯನ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಯಾರು? ಭರತ. ಅವನು ಹೋಗುವಾಗ್ಲೂ ಕೂಡ ಎಲ್ಲ ರಾಮನ ಆ ಏನೋ ಒಂದು ಆಶೀರ್ವಾದವನ್ನು ಪಡೆದು, ಏನು ದಶರಥನ ಆಶೀರ್ವಾದ ಪಡೆದು ಭರತ ಅವನು ಭರತನ ಜೊತೆಗೆ ಶತ್ರುಘ್ನನು ಕೂಡ ಕೈಕೇಯಿ ದೇಶಕ್ಕೆ ಹೊರಟು ಹೋಗ್ತಾನೆ. ಯಾವಾಗ? ಸುಮಾರು ಒಂದು 15-16 ವರ್ಷದ ಆಸುಪಾಸಿನಲ್ಲಿದ್ದಾಗ. ಈಗ ಕೆಲವು ವರ್ಷಗಳು ಕಳೆದಿದೆ, 12 ವರ್ಷ ಕಳೆದಿದೆ. ಈಗ ರಾಮಚಂದ್ರನಿಗೆ 25 ವರ್ಷ ಆಯ್ತಾ, ಅಯೋಧ್ಯೆಯಲ್ಲಿ ಇದ್ದಾನೆ, 25 ವರ್ಷ ನಡೀತಾ ಇದೆ ಏನೋ ಪ್ರೆಸೆಂಟ್ ಆಗಿ ಯಾರು ರಾಮಚಂದ್ರನಿಗೆ. ಹೀಗೆ ಇರುವಾಗ ಒಂದು ದಿನ ದಶರಥ ತಾನು ಏಕಾಂತದಲ್ಲಿ ಕೂತಿದ್ದಾನೆ. ಆ ರಾಮನ ಒಂದು ಗುಣವನ್ನ, ಆ ರಾಮನ, ಯಾಕೆಂದ್ರೆ ಅವನಿಗೆ ರಾಮ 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 ಅಂತ ಹೇಳಿ ಆ ಅವನ ಬರೀ ಇಡೀ ಅಯೋಧ್ಯೆಗೆ ಅಯೋಧ್ಯೆ ರಾಮ ಎಲ್ಲಿ ನೋಡಿದರೂ ರಾಮನದ್ದೇ ಮಂತ್ರ. ಜೊತೆಗೆ ಆ ಇವನಾದ್ರೂ ಅಷ್ಟೇ ಎಷ್ಟು ಭಕ್ತಿ ಮಾಡ್ತಾ ಇದ್ದಾನೆ ದಶರಥ ಅಂತಂದ್ರೆ, ಅವನಿಗೆ ಕುಂತ್ರು ರಾಮ ನಿಂತ್ರು ರಾಮ ಅಂತ ಹೇಳಿ ಬರೀ ರಾಮನದ್ದೇ ಏನು ಅವನಲ್ಲಿ ಮನಸ್ಸಿನಲ್ಲಿ ಅಷ್ಟು ಇರುವಾಗ ತಾನು ಏಕಾಂತದಲ್ಲಿ ಕೂತಿದ್ದಾನಂತೆ ದಶರಥ. ಕೂತು ತಾನು ಯೋಚನೆ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಇವತ್ತು ರಾಮ ಅಂತಂದ್ರೆ ಸದ್ಗುಣಗಳ ಕಡಲು. ಯಾಕೆಂದ್ರೆ ರಾಮನನ್ನ ವಿರೋಧಿಸುವವರೇ ಇಲ್ಲ. ಪ್ರತಿಯೊಬ್ಬರಿಗೂ ರಾಮ ಬೇಕು. ಸಣ್ಣ ಆಡುವ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇವತ್ತು ರಾಮ ಎಲ್ಲರಿಗೂ ಬೇಕು. ಹಾಗೆ ಅಷ್ಟು ಈಗಾಗಲೇ ಏನು ಪ್ರಜೆಗಳ ಮನಸ್ಸಿನಲ್ಲಿ, ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಏನು ಕೂತ್ ಬಿಟ್ಟಿದ್ದಾನೆ ರಾಮ. ಯಾಕೆಂದ್ರೆ ಎಲ್ಲರೂ ಹೇಳೋದೇನಂದ್ರೆ ಮಗ ಅಂದ್ರೆ ಹೇಗಿರ್ಬೇಕು, ರಾಮ ಅಂದ್ರೆ ಹೇಗಿರ್ಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿ ಅಂದ್ರೆ ಅಷ್ಟು ಆದರ್ಶ ಪುರುಷನಾಗಿದ್ದಾನೆ. ಯಾಕೆಂದ್ರೆ ಅವನ ಒಂದು ನಡೆ ನುಡಿ, ಅವನ ಒಂದು ಸ್ವಭಾವ, ಅದರಿಂದ ಜನರಿಗೆ ಅಷ್ಟೆಲ್ಲ ಅಚ್ಚುಮೆಚ್ಚಾಗಿ. ಇಂತಹ ರಾಮನಿಗೆ ಏನಾದರೂ ಮಾಡಿ ನಾನು ಬದುಕಿರುವಾಗಲೇ, ಅಂದ್ರೆ ನಾನು ಸಾಯುವುದರ ಒಳಗೆ, ಈಗಾಗಲೇ ದಶರಥನಿಗೆ ಸುಮಾರು ಅವನಿಗೆ ಹಣ್ಣನ್ನು ಮುದುಕ ವಯಸ್ಸಾಗ್ಬಿಟ್ಟಿದೆ. ನಾನು ಏನಾದರೂ ಮಾಡಿ ಸಾಯುವುದರೊಳಗೆ ನನ್ನ ಮಗನಿಗೆ ಭರತ ಏನೋ ರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡಬೇಕು, ಅಂದ್ರೆ ಅವನನ್ನ ರಾಜನನ್ನಾಗಿ ಮಾಡಬೇಕು ಅಂತ ಹೇಳಿ ಅವನಿಗೆ ಅಲ್ಲ ಏನಾದರೂ ಮಾಡಿ ಅಂತ ಯಾಕೆ ಅಲ್ಲ, ಈಗ ಸಾಮಾನ್ಯವಾಗಿ ಹಿರಿ ಮಗ ಹಿಂದೆಲ್ಲ ಹೇಗಿತ್ತು ಅಂತಂದ್ರೆ ಹಿರಿಯ ಮಗ ಯಾರಿರ್ತಾನೆ ಅವನಿಗೆ ರಾಜ್ಯದ ಪಟ್ಟ ಸಿಗುವಂಥದ್ದು. ಆದ್ರೆ ಅವನು ಹಿರಿಯ ಮಗನ ಆದ್ರೂ ಕೂಡ ದಶರಥ ತಾನು ಚಿಂತೆ ಚಿಂತೆ ಏನು ಯೋಚನೆ ಮಾಡ್ತಾ ಇದ್ದಾನಂತಂದ್ರೆ, ಏನಾದರೂ ಮಾಡಿ ರಾಮನನ್ನ ನಾನು ಆ ಆ ಏನ್ ಪಟ್ಟಾಭಿಷೇಕ ಮಾಡುವುದು ಹೇಗೆ ಅಂತ ಹೇಳಿ ತಾನು ಚಿಂತನೆ ಮಾಡ್ತಾ ಇದ್ದಾನೆ. ಅದು ಯಾಕೆ ಅಂತಂದ್ರೆ ಅದನ್ನ ಹೇಳೋಲ್ಲ ಯಾರು, ರಾಮಾಯಣ ಮುಂದೆ ಹೇಳ ಗೊತ್ತಾಗ್ತದೆ. ಅಂದ್ರೆ ಅವನ ಮನಸ್ಸಿನಲ್ಲಿ ಏನೋ ಒಂದು ಕೊರಿತಾ ಇದೆ. ಅಂದ್ರೆ ಅದರಲ್ಲೂ ಯಾಕೆ ಇವಾಗ್ಲೇ ಯಾಕೆ ಅರ್ಜೆಂಟಲ್ಲಿ ಅಂತಂದ್ರೆ ಅದನ್ನು ಹೇಳ್ತಾನೆ ಮುಂದೆ. ಯಾಕೆಂದ್ರೆ ಈಗ ಭರತ ಇಲ್ಲ, ಯಾಕೆಂದ್ರೆ ಕೈಕೇಯಿ ದೇಶಕ್ಕೆ ಹೋಗಿದ್ದ, ಇನ್ನೂ ಬಂದಿಲ್ಲ ಅವನು ವಾಪಸ್. ಅದಕ್ಕೆ ಆ ಭರತ ಇಲ್ಲ, ಈಗ ಇದೇ ಸರಿಯಾದ ಸಮಯ ರಾಮನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಆದ್ರೆ ಅಂತ ಹೇಳಿ ಆ ರಾಮನ ಗುಣಗಳು, ರಾಮ ಎಂತವ. ಯಾಕೆಂದ್ರೆ ಹಿಂದೆ ನಾವು ಕೇಳುವಾಗ ಹೇಳ್ತಿದ್ವಿ, ಏನು ಆರಂಭದಲ್ಲೇ ನಾರದರು ಕೇಳ್ತಾರೆ ಸನತ್ ಕುಮಾರರ ಬಳಿ, ಯಾಕೆಂದ್ರೆ ನಿನಗೆ ದೇವರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸೆ ಇದೆಯಾ, ದೇವರು ಅಂದ್ರೆ ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ಹೇಳಿ ಆ ದೇವರ ಬಗ್ಗೆ ತಿಳ್ಕೊಳ್ಬೇಕು ಅಂತ ನಿನಗೇನಾದ್ರು ಅನಿಸಿದ್ರೆ ಅದಕ್ಕೆ ನೀನು ರಾಮಾಯಣವನ್ನು ಕೇಳು. ಯಾಕೆಂದ್ರೆ ಅಲ್ಲಿ ರಾಮ ಭಗವಂತ ಅಂದ್ರೆ ಹೇಗಿರ್ತಾನೆ, ದೇವರು ಅಂದ್ರೆ ಯಾರು, ಅವನು ಹೇಗಿದ್ದಾನೆ, ಅವನ ಮನಸ್ಸು, ಅವನ ಗುಣ, ಅವನ ಸ್ವಭಾವ ಅದೆಲ್ಲ ನಿನಗೆ ಗೊತ್ತಾಗ್ತದೆ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದಾರೆ. ಆ ರಾಮ ಹೇಗಿದ್ದ ಅಂತಂದ್ರೆ ಅಜಾನುಬಾಹು ಅಂತ. ಅವನು ನೋಡ್ಲಿಕ್ಕೆ ಎಲ್ಲರ ಹಾಗೆ 7 ಅಡಿ, ಇವಾಗ ನಾವು 6 ಅಡಿಗೆ ಕಟೌಟ್ ಅಂತೀವಿ, ಅವನು 7 ಅಡಿ ಅಷ್ಟು ಉದ್ದ. ಅವನು ನಿಂತ ಅಂತಂದ್ರೆ ಆ ತೋಳುಗಳು ಆಜಾನುಬಾಹು ಕೆಳಗೆ ಮೊಣಕಾಲುವರೆಗೂ ಬರ್ತಾ ಇದ್ವು ಅಂತ, ಅಷ್ಟು ಉದ್ದನ ಬಲಿಷ್ಠವಾದಂತಹ ತೋಳು.
ಅಂದ್ರೆ ಮಹಾ ಸಾಮರ್ಥ್ಯ, ಎಂಥ ಸಾಮರ್ಥ್ಯ ಅಂತಂದ್ರೆ ರಾಮನಿಗೆ ಎದುರು ನಿಲ್ಲುವವರೇ ಇಲ್ಲ, ಅಷ್ಟು ಮಹಾ ಸಾಮರ್ಥ್ಯವಂತ. ಆದ್ರೆ ಅಷ್ಟೆಲ್ಲ ಮಹಾ ಸಾಮರ್ಥ್ಯ, ಏನನ್ನು ಬೇಕಾದ್ರೂ ಸಾಧಿಸಬಹುದಾದಂತಹ ಸಾಮರ್ಥ್ಯವಂತನಾಗಿದ್ರೂ ರಾಮ ನಿಗರ್ವಿ. ಅಂದ್ರೆ ಸ್ವಲ್ಪವೂ ಗರ್ವ ಇಲ್ಲ, ನಾನು ಅಷ್ಟು ಶಕ್ತಿ ಉಳ್ಳವ, ಇಷ್ಟು ಶಕ್ತಿ ಉಳ್ಳವ ಅಷ್ಟೇ ಅಲ್ಲ, ಎಲ್ಲೂ ತನ್ನ ಸಾಮರ್ಥ್ಯದ ಬಗ್ಗೆ ಎಲ್ಲೂ ಯಾರ ಬಳಿನೂ ಹೇಳ್ಕೊಳ್ಳೋವನಲ್ಲ, ಏನೂ ತಿಳಿಯದವನು ಹಾಗೆ, ಅಲ್ಪನ ಹಾಗೆ. ನಾವು ಹೇಳ್ತೀವಲ್ಲ, ತಿಳಿದಿದ್ದು ನಾವು ಕಲಿತಿದ್ದು ಸಾಸಿವೆ ಎಷ್ಟು, ಕಲಿಬೇಕಾದದ್ದು ಸಾಗರದಷ್ಟು ಅಂತ, ಅಷ್ಟು ನಿಗರ್ವಿಯಾಗಿರ್ತಾ ಇರ್ತಾ ಇದ್ದ. ಅದು ಹಾಗೆ ಅಷ್ಟೇ ಮೃದು ಸ್ವಭಾವ ಅಂತಂದ್ರೆ, ಈಗ ಕೆಲವರು ಮೃದು ಇರ್ತಾರೆ ಅಂತಂದ್ರೆ ಅವ್ರಿಗೆ ಪಾಪ ಕೈಲಾಗದವರು ಆ ತರದವ್ರು ಇರ್ತಾರೆ. ಪಾಪ ಅವ್ರಿಗೆ ಯಾರಾದ್ರೂ ಜೋರು ಮಾತಾಡಿದ್ರೆ ತಿರುಗಿಸಿ ಏನೂ ಮಾಡ್ಲಿಕ್ಕೂ ಆಗೋಲ್ಲ, ಆ ಸ್ಥಿತಿಯಲ್ಲಿ ಇರೋರು ಪಾಪ ಅವರು ಸುಮ್ಮನೆ ಯಾಕೆ ಗಲಾಟೆ ಅಂತೇಳಿ ಮೊದ್ಲೇ ಮಾತಿನಲ್ಲೇ ಮೃದು ಇರ್ತಾರೆ. ಆದ್ರೆ ರಾಮನ ಕತೆ ಹಾಗಲ್ಲ. ಅವನು ಮಹಾಪರಾಕ್ರಮಿ, ಮಹಾಬಲಶಾಲಿ, ಮಹಾ ಸಾಮರ್ಥ್ಯ ಉಳ್ಳವನು. ಆದ್ರೂ ಕೂಡ ಅವನ ಮಾತು ಮೃದು ಭಾಷೆ ಅಂತ, ಅದು ಪ್ರಶಾಂತ ಮನಸ್ಸು, ಯಾವಾಗ್ಲೂ ಪ್ರಶಾಂತವಾಗಿರ್ತಾ ಇತ್ತಂತೆ. ಅಷ್ಟೇ ಅಲ್ಲ, ಯಾವಾಗ್ಲೂ ತಾಳ್ಮೆಯಿಂದ ಇರ್ತಾ ಇದ್ದ. ಯಾರಾದ್ರೂ ಯಾರು ಏನೇ ಹೇಳಿ ಯಾವುದಕ್ಕೂ ತಾನು ಪ್ರತಿಕ್ರಿಯೆ ಕೊಡ್ತಾ ಇರ್ಲಿಲ್ಲ. ಅದನ್ನೇ ಹೇಳ್ತಾ ಇದ್ದೆ, ಯಾರಾದರೂ ಕೆಟ್ಟದ್ದು ಮಾತನಾಡಿದ್ರೆ ಅದಕ್ಕೆ ಅವನು ಉತ್ತರನೇ ಕೊಡ್ತಾ ಇರ್ಲಿಲ್ಲ. ಅಂತಂದ್ರೆ ಇವತ್ತು ಏನ್ ಮಾಡ್ತೀವಿ ನಾವು, ಅದನ್ನೇ ದೊಡ್ಡ ವಿಷಯ ಮಾಡ್ಬಿಡ್ತೀವಿ. ಆದ್ರೆ ರಾಮ ಏನ್ ಮಾಡ್ತಾ ಇದ್ದ ಅಂದ್ರೆ, ಯಾರಾದ್ರೂ ಗಾಸಿಪ್ ಮಾತಾಡ್ತಾ ಇದ್ದಾರೆ ಅಥವಾ ಏನಾದ್ರೂ ಕೆಟ್ಟದ್ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಉತ್ತರನೇ ಕೊಡ್ತಾ ಇರ್ಲಿಲ್ಲ, ಸುಮ್ಮನೆ ಸುಮ್ಮನೆ ಇದ್ದ ಬಿಡ್ತಾ ಇದ್ದ ತಾನು. ಹಾಗೆ ಹೀಗೆಲ್ಲ ಇರುವಾಗ ಕೊನೆಗೆ ಸುಮ್ಮನೆ ಇರ್ತಾ ಇದ್ದ. ಅಷ್ಟು ತಾಳ್ಮೆಯಿಂದ. ನಾವ್ ಹೇಳ್ತೀವಲ್ಲ ಯಾವಾಗ್ಲೂ ಯಾರಿಗೂ ರಿಯಾಕ್ಟ್ ಮಾಡಬೇಡಿ ಅಂತೇಳಿ, ಹಾಗೆ ರಾಮ ಯಾರಿಗೂ ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ. ಅಷ್ಟೇ ಅಲ್ಲ, ಯಾವಾಗ್ಲೂ ನಾವು ಸಾಮಾನ್ಯವಾಗಿ ಎಲ್ಲರಲ್ಲೂ ನಮ್ಮಲ್ಲೂ ಇದು ಗುಣ ಇರ್ತದೆ, ಯಾರೋ ಏನೋ ಒಂದು ಸಣ್ಣ ತಪ್ಪು ಮಾಡಿರ್ತಾರೆ. ಈಗ ನೋಡಿ, ಯಾರೋ ಒಬ್ಬರು ನಮಗೆ ಇದು ನಾವು ತಿಳ್ಕೊಳ್ಬೇಕಾದಂಥದ್ದು. ಈಗ ಯಾರೋ ಒಬ್ರು ನಮಗೆ ಬಹಳ ಆಪ್ತರಿರ್ತಾರೆ, ಎಷ್ಟೊಂದು ಉಪಕಾರ ಮಾಡಿರ್ತಾರೆ. ಅವು ಅಷ್ಟೇ ಅಲ್ಲ, ನಮ್ಮ ಒಂದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮಗೆ ಜೊತೆಯಾಗಿದ್ದು ಎಷ್ಟೆಲ್ಲಾ ಮಾಡಿರ್ತಾರೆ. ಆದ್ರೆ ಎಲ್ಲೋ ಒಂದು ತಪ್ಪು ಮಾಡಿಬಿಡ್ತಾರೆ, ಅದು ನಮಗೆ ದ್ರೋಹ ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅವಾಗ? ಅಷ್ಟೂ ದಿನ ಅವ್ರು ಮಾಡಿದ ಎಲ್ಲ ಕೆಲಸ, ಒಳ್ಳೆ ಕೆಲಸ, ತ್ಯಾಗ, ಬಲಿದಾನ ಎಲ್ಲ ಮರೆತು ಬಿಡ್ತೀವಿ. ಆ ಒಂದನ್ನು ಹಿಡ್ಕೊಂಡು ಕುತ್ಕೊಂತೀವಿ, ಹಿಡ್ಕೊಂಡು ಮಾತೇ ಬಿಟ್ಬಿಡ್ತೀವಿ ಅಥವಾ ಸಂಬಂಧವನ್ನೇ ಕಳ್ಕೊಂತೀವಿ, ಏನೋ ಒಂದು ಮಾಡ್ಬಿಡ್ತೀವಿ ಅಲ್ವಾ? ಅಂದ್ರೆ ಆ ಎಲ್ಲಾ ಒಳ್ಳೆ ಗುಣಗಳು ನಮಗೆ ಕಾಣಿಸೋದೇ ಇಲ್ಲ. ಬದಲಾಗಿ ಲಾಸ್ಟಿಗೆ ಅವನು ಮಾಡಿದ ಒಂದೇ ಒಂದು ಸಣ್ಣ ತಪ್ಪು ಅದು ನಮ್ಮ ಮನಸ್ಸಿನಲ್ಲಿ ಉಳಿದು ಆ ಸಂಬಂಧವನ್ನೇ ನಾವು ಕಡಿದು ಬಿಡ್ತೀವಿ. ಆದ್ರೆ ರಾಮ ಹಾಗಲ್ಲ. ಅವರಲ್ಲಿ ಎಷ್ಟೇ ಕೆಟ್ಟ ಬುದ್ಧಿ ಇರಲಿ, ಆದ್ರೆ ಎಲ್ಲಾದ್ರೂ ಒಂದು ಸಣ್ಣ ಒಳ್ಳೆ ಗುಣ ಇದೆಯಾ ಅಂತ ಹುಡುಕ್ತಾ ಇದ್ನಂತೆ. ಅದ್ರಲ್ಲೂ ಅಲ್ಪ ಸ್ವಲ್ಪ ಏನಾದ್ರೂ ಒಂದು ಒಳ್ಳೆ ಗುಣ ಇದ್ರೆ ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇದ್ನಂತೆ, ನೀವು ಅಂತವ್ರು, ನೀವಂತ ಅಂತ ಒಳ್ಳೆ ಗುಣ ಇದೆ ನಿಮ್ಗೆ, ಅಂತ ಹೇಳಿ ಯಾವಾಗಲೂ ಅಥವಾ ಯಾರಾದ್ರೂ ಏನೋ ಒಂದು ಸಣ್ಣ ಉಪಕಾರ ಯಾವತ್ತೂ ಏನೋ ಮಾಡಿದ್ರು ಅಂತಂದ್ರೆ ಅವ್ರು ಕಂಡಾಗೆಲ್ಲ ಸಿಕ್ಕಾಗೆಲ್ಲ ಅದನ್ನ ಹೇಳ್ತಾ ಇದ್ನಂತೆ, ನೀವು ಅವತ್ತು ನನಗೆ ಪಾಪ ಎಂತಹ ಒಳ್ಳೆ ಉಪಕಾರ ಮಾಡಿದ್ರಿ, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ರಾಮನಿಗೆ ಏನೂ ಬೇಕಾಗಿಲ್ಲ, ಆದ್ರೆ ಜಗತ್ತಿನ ಲೋಕದ ದೃಷ್ಟಿಯಲ್ಲಿ ಅಷ್ಟು ತಾನು ಉಪಕಾರವನ್ನ ಗ್ರ್ಯಾಟಿಟ್ಯೂಡ್ ಅಷ್ಟು ಚೆನ್ನಾಗಿ ಹೇಳ್ತಾ ಇದ್ದ ಅಂತಂದ್ರೆ, ಈಗ ನಾವ್ ಹೇಳ್ತೀವಿ ಬೆಳೆಯೋರಿಗೆ ಒಂದು ಬೆಳೆದ್ಮೇಲೆ ಆಮೇಲೆ ಏನು ಭಾರಿ ಮಾಡಿದಾರೆ ಕೂತ್ಕೊಳ್ಳ ನೋಡ್ತೀವಿ ನಾವು ಲಾಸ್ಟ್. ಆದ್ರೆ ಹಂಗಲ್ಲ, ರಾಮ ಹಾಗೆ ಯಾವತ್ತು ಮಾಡಿದವನಲ್ಲ. ಯಾರೋ ಒಂದು ಸಣ್ಣ ಉಪಕಾರ ಅದನ್ನೇ ಮತ್ತೆ ಮತ್ತೆ ಅವ್ರು ಕಂಡಾಗ ನಿಂತಾಗ ಹೋದಾಗ ಬೇರೆಯವ್ರ ಹತ್ರ ಎಲ್ಲರ ಹತ್ರ ಹೇಳ್ತಾ ಇದ್ದಂತೆ. ಯಾರಲ್ಲೂ ಕೂಡ ದೋಷವನ್ನು ಹೇಳ್ತಾ ಇರ್ಲಿಲ್ಲ. ಅವನು ಹಾಗಿದ್ದಾನೆ ಹೀಗಿದ್ದಾನೆ ಅವ್ರು ಹಂಗಂತ ಹಿಂಗಂತ ಏನೂ ಇಲ್ಲ. ಅವರಲ್ಲಿರುವ ಒಳ್ಳೆ ಗುಣ ಅಂದ್ರೆ ದೇವರು ಅಂದ್ರೆ ಹಾಗೆ. ನಾವು ದೇವರಿಗೆ ಎಷ್ಟೇ ಬೈಲಿ ದೇವಸ್ಥಾನಕ್ಕೆ ಹೋಗ್ಕೊಂಡು ನಮ್ಗೆ ಕಷ್ಟ ಬಂದಾಗ, ಆದ್ರೆ ದೇವರು ಯಾವುದಕ್ಕೂ ರಿಯಾಕ್ಟ್ ಮಾಡೋಲ್ಲ, ಯಾವುದಕ್ಕೂ ಸೆಟ್ ಮಾಡ್ಕೊಳ್ಳಲ್ಲ. ಅದ್ರಲ್ಲೂ ಹುಡುಕ್ತಾ ಇರ್ತಾನೆ, ಏನಾದ್ರೂ ಇವನಲ್ಲಿ ಒಳ್ಳೆ ಬುದ್ಧಿ ಇದೆಯಾ, ಏನಾದ್ರೂ ಇವನಲ್ಲಿ ಒಳ್ಳೆ ಸ್ವಭಾವ ಇದೆಯಾ, ಏನಾದ್ರೂ ಉದ್ಧಾರ ಆಗ್ತಾನ ಅಂತ ಹೇಳಿ ಅದ್ರಲ್ಲೂ ಹುಡುಕ್ತಾ ಇರ್ತಾನೆ. ಯಾರಿಗೆ ದೇವರಿಗೆ ಬೈಲಾಲ್ದವ್ರು ಯಾರಿದ್ದಾರೆ? ಧ್ಯಾನಕ್ಕೆ ಬಂದ್ಮೇಲೆ ಸ್ವಲ್ಪ ದೇವ್ರಿಗೆ ಬೈಯೋದೆಲ್ಲ ನಿಲ್ಸಿರ್ಬೋದೇನ, ಇಲ್ಲ ಅಂದ್ರೆ ಏನಾದ್ರೂ ಒಂದು ಸಣ್ಣದೇನಾದ್ರೂ ಆದ್ರೆ ಮೊದಲು ಬೈಯೋದೇ ಅವ್ರಿಗೆ. ಯಾಕೆಂದ್ರೆ ಏನ್ ಬೈದ್ರು ವಾಪಸ್ ತಿರುಗಿ ಬೈಯಲ್ಲ, ಹಂಗಾಗಿ. ಆದ್ರೆ ರಾಮ ಹಾಗಿರ್ತಾ ಇದ್ದ ಅಂತಂದ್ರೆ ದೇವ್ರು ಕೂಡ ಹಾಗೆ. ನಾವು ಏನೇ ಬೈಲಿ ಅದಕ್ಕೆ ಯಾವತ್ತೂ ಅವನು ಬೇಜಾರು ಮಾಡ್ಕೊಳ್ಳಲ್ಲ. ಅದರಲ್ಲೂ ಏನಾದ್ರೂ ಒಳ್ಳೇದಿದೆಯಾ ಅಂತ ಹುಡುಕ್ತಾ ಇರ್ತಾನೆ. ಹಾಗೆ ಅಷ್ಟೇ ಅಲ್ಲ, ರಾಮ ಇಷ್ಟೆಲ್ಲ ಮಾಡ್ತಾನಲ್ವ ರಾಮ, ಹಾಗಾದ್ರೆ ಎಲ್ಲಿರ್ತಾನೆ ರಾಮ, ಎಲ್ಲಿರ್ತಾ ಇದ್ದ ಅವನು? ರಾಮನನ್ನು ಹುಡುಕೋದು ಎಲ್ಲಿ ಅಂತಂದ್ರೆ ಶೀಲವೃದ್ಧ, ಯಾರು ಶೀಲವಂತರಿದ್ದಾರೆ ಅಂದ್ರೆ ಒಳ್ಳೆ ಆಚಾರ ವಿಚಾರ, ಒಳ್ಳೆ ಜ್ಞಾನ ಅಂತಹವರ ಬಳಿ ರಾಮ ಇರ್ತಾ ಇದ್ದಂತೆ. ಎಲ್ಲೋ ವಯೋವೃದ್ಧರು ಅಂತಂದ್ರೆ ವಯಸ್ಸಿನಲ್ಲಿ ಅನುಭವದಿಂದ ವೃದ್ಧರಾದಂಥವ್ರು, ಅಂತಹವರ ಏನು ಸಂಧಿಯಲ್ಲಿ ಅವರ ಜೊತೆಗೆ ಗುಂಪಿನಲ್ಲಿ ರಾಮ ಇರ್ತಾ ಇದ್ದಂತೆ. ಅಂದ್ರೆ ಜ್ಞಾನ ವೃದ್ಧ, ಯಾರು ಜ್ಞಾನಿಗಳಿದ್ದಾರೆ, ಪಂಡಿತರಿದ್ದಾರೆ, ಮಹಾತ್ಮರಿದ್ದಾರೆ, ಅವರ ಮಧ್ಯದಲ್ಲಿ ರಾಮಚಂದ್ರ ಸಿಗ್ತಾ ಇದ್ದಂತೆ. ಅಂದ್ರೆ ಎಲ್ಲೋ ಕಟ್ಟೆ ಮೇಲೆ ಕುತ್ಕೊಂಡು ಹರಟೆ ಹೊಡಿತಾ ಇರ್ಲಿಲ್ಲ, ಏನೋ ಆಗ ಹೋಗೋದು ವಿಚಾರ ಮಾಡಿ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ಲಿಲ್ಲ. ಯಾರು ಅಸ್ತ್ರಶಸ್ತ್ರವನ್ನು ಬಲ್ಲವರಿದ್ದಾರೆ, ಯಾರು ಮಹಾಪುರುಷರಿದ್ದಾರೆ, ಯಾರು ಮಹಾಕ್ಷತ್ರಿಯರಿದ್ದಾರೆ, ಅಂತಹವರ ಬಳಿ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದ, ಅಂತಹವರ ಬಳಿ ತಾನು ಸಮಯವನ್ನು ಕಳೀತಾ ಇದ್ದ. ಅಂದ್ರೆ ಸುಮ್ಮನೆ ತಲೆಹರಟೆ ಮಾಡಿ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಇವತ್ತು ಇಡೀ ಅಯೋಧ್ಯೆಗೆ ಅಯೋಧ್ಯೆ ರಾಮ ಏನು ರಾಮ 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 ಅಂತ ಹೇಳಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ನಿಂತು ಬಿಟ್ಟಿದ್ದಾನೆ ರಾಮ. ಅಷ್ಟೇ ಅಲ್ಲ, ಬುದ್ಧಿಮಾನ್, ಮಹಾಬುದ್ಧಿವಂತ, ಅವನ ಬುದ್ಧಿಗೆ ಸರಿಸಾಟಿಯೇ ಇಲ್ಲ. ಅಷ್ಟೇ ಅಲ್ಲ, ಮಧುರ ಭಾಷೆ, ಮಧುರ ಭಾಷೆ ಅಂತಂದ್ರೆ ಅಷ್ಟು ಮಧುರವಾಗಿ ಮಾತಾಡ್ತಾ ಇದ್ದಂತೆ. ಅಂದ್ರೆ ಯಾರಿಗೂ ಒಂದು ನೋವಾಗಂಗಿಲ್ಲ. ಈಗ ಆದ್ರೆ ನಾವೇನು ಮಾತಾಡ್ತೀವಿ, ಬೇಕು ಅಂತಾನೆ ಟಾಂಗ್ ಕೊಟ್ಟು ಮಾತಾಡ್ತೀವಿ. ಆಮೇಲೆ ಕೇಳಿದ್ರೆ ಅಲ್ಲ ಅವ್ರಿಗೆ ನೋವು ಆಗ್ಲಿ ಅಂತಲೇ ಮಾತಾಡಿದ್ದು, ಕೇಳಿದ್ರೆ ಏನ್ ಹೇಳ್ತೀವಿ, ಅಲ್ಲ ಬೇಜಾರಾಗ್ಲಿ ಗೊತ್ತಾಗ್ಲಿ ಅಂತಾನೆ ನಾನು ಮಾತಾಡಿದ್ದು ಅಂತಾನೆ ಹೇಳ್ತೀವಿ ನಾವು ಅಲ್ವಾ.
ಹಾಗೆ ಆದ್ರೆ ರಾಮ ಯಾವತ್ತೂ ಹಾಗೆ ಮಾತಾಡ್ತಾ ಇರ್ಲಿಲ್ಲ. ಮಧುರ ಭಾಷೆ, ಯಾರಿಗೂ ಬೇಜಾರಾಗ್ಬಾರ್ದಪ್ಪ, ಅಯ್ಯೋ ಹಾಗೆ ಮಾತಾಡಿದ್ರೆ ಎಲ್ಲಿ ಏನೋ ಅನ್ಕೊಂಡ್ ಬಿಡ್ತಾರೋ ಏನೋ ಅಂತ ಹೇಳಿ ಅಷ್ಟು ನಯವಾಗಿ ಸೌಜನ್ಯದಿಂದ ಮಾತಾಡ್ತಾ ಇದ್ದ. ಪೂರ್ವಭಾಷಿ ಅಂತಂದ್ರೆ ಅಲ್ಲ, ಅವರೇ ಬಂದು ಮಾತಾಡ್ಸ್ಲಿ, ನಾನೇನ್ ಮಾತಾಡ್ಸೋದು, ಯಾವಾಗ್ಲೂ ನಾವೇ ಮಾತಾಡ್ಸೋದು. ನೀವು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗಿರ್ತೀರಲ್ಲ, ಅಲ್ಲಿ ಯಾರೋ ಬಹಳಷ್ಟು ಜನ ಬಂದಿರ್ತಾರೆ, ಎಲ್ಲರೂ ನಾವೇ ಎಷ್ಟು ಜನ ನಾವೇ ಹೋಗಿ ಮಾತಾಡಿಸ್ತೀವಿ. ಅಯ್ಯೋ ನಾವು ಹೋಗಿ ಮಾತಾಡ್ಸಿದ್ರೆ ಏನಾಗ್ತದೆ, ನಾವು ಸಣ್ಣರಾಗ್ತೀವಿ. ಅದಕ್ಕೆ ಯಾವಾಗ್ಲೂ ನಾವೇ ಮಾತಾಡ್ಸ್ಬೇಕು, ಬರ್ಲಿ ಅವರೇ ಬಂದು ಮಾತಾಡಿಸ್ಲಿ. ಆದ್ರೆ ರಾಮ ಯಾವತ್ತೂ ಹಾಗೆ ಮಾಡ್ತಾ ಇರ್ಲಿಲ್ಲ. ಪೂರ್ವಭಾಷಿ, ಯಾರೋ ಬಂದು ಮಾತಾಡಿಸ್ಲಿ ಅಂತ ಕಾಯ್ತಾ ಇರ್ಲಿಲ್ಲ. ಅವ್ರು ಎಷ್ಟೇ ಸಣ್ಣವರೇ ಆಗಿರ್ಲಿ ದೊಡ್ಡವರೇ ಆಗಿರ್ಲಿ, ಅವನೇ ಹೋಗ್ತಾ ಇದ್ದ. ಹೋಗಿ ಮೊದಲು ಅವನೇ ಮಾತಾಡಿಸ್ತಾ ಇದ್ನ. ಹಾ, ಏನ್ ಬಂದ್ರಿ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಹೇಳಿ. ಅಂದ್ರೆ ಹಾಗೆ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಮನ ಗುಣವನ್ನ ಅದು ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಅಂದ್ರೆ ದೇವರು ಅಂದ್ರೆ ಹಾಗಿರ್ತಾನೆ, ಆ ಸ್ವಭಾವ ನಮ್ಮಲ್ಲಿ ಬರ್ಬೇಕಾಗಿದೆ. ನಾವು ದೇವರಾಗಬೇಕು ಅಂತಂದ್ರೆ, ಅಂದ್ರೆ ನಾವು ದೇವರಾಗೋದು ಅಂತಂದ್ರೆ ದೇವರ ಹಾಗೆ ಆಗೋದು. ಎಲ್ಲರೂ ರಾಮ ಆಗ್ಲಿಕ್ಕಾಗೋಲ್ಲ, ಆದ್ರೆ ರಾಮನ ಹಾಗೆ ಆಗುವ ಪ್ರಯತ್ನ ಮಾಡ್ಬೋದು. ಹಾಗಾಗಿ ಮಹಾಪೌರುಷವಂತ. ಆದ್ರೆ ಎಲ್ಲೂ ತನ್ನ ಸಾಮರ್ಥ್ಯವನ್ನ, ಪೌರುಷವನ್ನ ಅಥವಾ ಅದನ್ನು ಬಳಸಿ ಇನ್ನೊಬ್ಬರ ಮೇಲೆ ಏನಂತೀವಿ ಅಸಮರ್ಥರಿರ್ತಾರೆ ಅವ್ರ ಮೇಲೆ ದೌರ್ಜನ್ಯ ಮಾಡೋದಾಗಿರ್ಬೋದು, ಅಥವಾ ಯಾರು ಶಕ್ತಿಹೀನರಿರ್ತಾರೆ ಅವ್ರ ಮೇಲೆ ಬಲಪ್ರಯೋಗ ಮಾಡೋದು, ಹಾಗೆ ಯಾವತ್ತೂ ಮಾಡಿದವನಲ್ಲ ರಾಮ. ಹಾಗೆ ಆದ್ರೆ ಎಂದೂ ತನ್ನ ಸಾಮರ್ಥ್ಯವನ್ನ ಎಲ್ಲೂ ಯಾರ ಮುಂದೆ ಕೊಚ್ಕೊಳ್ಳೋನಲ್ಲ. ನಾನು ಅಂಥವನು ಇಂಥವನು, ನಾನು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ. ಯಾಕೆಂದ್ರೆ ಈಗಾಗಲೇ ಎಷ್ಟೋ ಕಡೆ ಯುದ್ಧ ಗಿದ್ದ ಮಾಡ್ತಾ ಇದ್ರು, ಏನೇನೋ ತಾನು ಸಾಹಸ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲೂ ತನ್ನ ಸಾಹಸಗಳ ಬಗ್ಗೆ, ಎಲ್ಲೂ ತನ್ನ ಸಾಮರ್ಥ್ಯದ ಬಗ್ಗೆ ಎಲ್ಲೂ ಹೇಳ್ಕೊಂತ ಇರ್ಲಿಲ್ಲ, ಸುಮ್ಮನೆ ಇರ್ತಿದ್ದ. ಅಷ್ಟೇ ಅಲ್ಲ, ಯಾರು ಜ್ಞಾನಿಗಳಿದ್ದಾರೆ, ಯಾರು ಮಹಾತ್ಮರಿದ್ದಾರೆ, ಅವರನ್ನ ಸದಾ ಪೂಜಿಸ್ತಾ ಇದ್ದ, ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದ. ಅಷ್ಟೇ ಅಲ್ಲ, ಪ್ರಜೆಗಳಿಗೂ ಅಷ್ಟೇ, ರಾಮ ಅಂತಂದ್ರೆ ಅಷ್ಟು ಪ್ರೀತಿ. ಆಮೇಲೆ ಯಾರು ಪ್ರಜೆಗಳಿದ್ದಾರೆ, ಯಾರು ಬ್ರಾಹ್ಮಣರಿದ್ದಾರೆ, ಯಾರು ಗೋವುಗಳಿದ್ದಾರೆ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ. ಭಗವಂತನಿಗೆ ಗೋವುಗಳು ಬ್ರಾಹ್ಮಣರು ಅಂದ್ರೆ ಅಷ್ಟು ಇಷ್ಟ ಅಂತೆ. ಬ್ರಾಹ್ಮಣ ಅಂತಂದ್ರೆ ಜಾತಿಯಲ್ಲಿ ಅಂತ ಅರ್ಥ ಅಲ್ಲ, ಯಾರು ಭಗವಂತನ ಭಕ್ತರಿದ್ದಾರೆ, ಯಾರು ಬ್ರಹ್ಮಜ್ಞಾನದ ಕಡೆಗೆ ಹೊರಟಿದ್ದಾರೆ, ಎಲ್ಲರೂ ಬ್ರಾಹ್ಮಣರೇ. ಅಂದ್ರೆ ಯಾರು ಭಗವದ್ ಭಕ್ತರಿದ್ದಾರೆ ಎಲ್ಲರೂ ಆ ಒಂದು ಏನು ಬ್ರಾಹ್ಮಣ ಅಂತಾನೆ ಕರೆಸಿಕೊಳ್ತಾರೆ. ಹಾಗೆ ಭಗವಂತನಿಗೆ ಅವರು ಅಂದ್ರೆ ಅಷ್ಟು ಇಷ್ಟ. ಹಾಗಾಗಿ ಅಷ್ಟೇ ಎಲ್ಲ ಪ್ರೀತಿಯಿಂದ ಆಗ್ತಾ ಇದ್ದ. ಕ್ಷತ್ರಿಯ ಅಷ್ಟೇ ಅಲ್ಲ, ತನ್ನ ಇಷ್ಟೆಲ್ಲ ಇದ್ರೂ ಕೂಡ ತನ್ನ ಕ್ಷತ್ರಿಯ ಧರ್ಮವನ್ನ ತಪ್ಪದೇ ಪರಿಪಾಲನೆ ಮಾಡ್ತಾ ಇದ್ದ. ಯಾಕೆಂದ್ರೆ ಗೀತೆಯಲ್ಲಿ ಹೇಳ್ತಾನಲ್ಲ, ನಿನ್ನ ಪಾಲಿನ ಧರ್ಮವನ್ನು ನೀನು ಪಾಲನೆ ಮಾಡು, ಕ್ಷತ್ರಿಯನಾದವನು ಕ್ಷತ್ರಿಯ ಧರ್ಮ ಪಾಲನೆ ಮಾಡು. ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಮಾಡ್ತಾ ಇರ್ತಾರೆ ಅಲ್ಲಿ ಅವರು ಪಾಲಿಸಬೇಕಾದಂತಹ ಧರ್ಮವನ್ನ ಪರಿಪಾಲನೆ ಮಾಡಬೇಕು. ತಂದೆಯಾದವನು ತಂದೆಯ ಧರ್ಮ, ತಾಯಿಯಾದವನು ತಾಯಿಯ ಧರ್ಮ, ಮಗನಾದವನು ಮಗನ ಧರ್ಮ, ಅಕ್ಕನಾದವನು ಅಕ್ಕಳದ ಅಕ್ಕ, ತಂಗಿ, ಗಂಡ, ಹೆಂಡತಿ, ಅವರವರ ಪಾಲಿನ ಕರ್ತವ್ಯ ಧರ್ಮವನ್ನ ಅವರು ನಿಭಾಯಿಸ್ಬೇಕು. ಹಾಗೆ ಒಬ್ಬ ಕ್ಷತ್ರಿಯನಾದವನು ಹೇಗೆ ಯಾರ್ಯಾರು ಏನೇನು ಕೆಲಸಕ್ಕೆ ನಿಯೋಜಿಸಲ್ಪಡ್ತಾರೋ ಅವರವರ ಪಾಲಿಗೆ ನಿಯೋಜಿಸಿದಂತಹ ಕೆಲಸದಲ್ಲಿ ಅದು ಪಾಲನೆ ಮಾಡುವುದೇ ಅವರ ಪಾಲಿನ ಧರ್ಮ.
ಹಾಗೆ ಅವನು ಕ್ಷತ್ರಿಯನಾಗಿದ್ದು ಆ ಕ್ಷತ್ರಿಯ ಧರ್ಮವನ್ನ ತಾನು ಪರಿಪಾಲನೆ ಮಾಡ್ತಾ ಇದ್ದ. ಹಾಗೆ ಪ್ರತಿಯೊಂದು ಮಾತು ಕೂಡ, ರಾಮನ ಪ್ರತಿಯೊಂದು ಮಾತು ಅಷ್ಟು ಏನು ಯುಕ್ತಿಯಿಂದ ಕೂಡಿರ್ತಾ ಇತ್ತು. ಅನಾವಶ್ಯಕವಾಗಿ ಯಾವ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಅಂದ್ರೆ ವ್ಯರ್ಥ ಪ್ರಯತ್ನಗಳನ್ನ, ವ್ಯರ್ಥ ಕೆಲಸಗಳನ್ನ, ಸುಮ್ಮನೆ ಏನಕ್ಕೂ ಮುಂದೂ ಇಲ್ಲ ಹಿಂದೂ ಇಲ್ಲ ತಲೆನೋವು ಆ ತರದ ಯಾವ ಕೆಲಸನೂ ಮಾಡ್ತಾ ಇರ್ಲಿಲ್ಲ. ಪ್ರತಿ ಏನೇ ಮಾಡಿದ್ರು ಅದು ಏನೋ ಉಪಯೋಗ ಆಗ್ಬೇಕು ಅಂಥದ್ದು ಮಾಡ್ತಾ ಇದ್ದ. ಸುಮ್ಮನೆ ಕಾಲ ಕಳೆದು ಆ ಸಮಯವನ್ನು ಯಾವತ್ತೂ ವ್ಯರ್ಥ ಮಾಡ್ತಾ ಇರ್ಲಿಲ್ಲ, ಹಾಳು ಹರಟೆ ಮಾಡ್ತಾ ಇರ್ಲಿಲ್ಲ. ಅಷ್ಟೇ ಅಲ್ಲ, ನಿತ್ಯ ತರುಣ, ಅಂದ್ರೆ ಯಾವಾಗ್ಲೂ ಅವನಿಗೆ ಯಾವ ರೋಗ ರುಜಿನಿ ಅನ್ನೋದೇ ಇಲ್ಲ. ನಿತ್ಯ ತರುಣ ಅಂದ್ರೆ ಯಾವಾಗ್ಲೂ ತಾನು ಯೌವನದಲ್ಲೇ ಇದ್ದ. ಆಮೇಲೆ ಯಾಕೆ ಅಂತಂದ್ರೆ ಹೀಗೆ ರಾಮನ ಗುಣಗಳು ನಮಗೆ ಬರಬೇಕು ಅಂತಂದ್ರೆ ಇವನ್ನೆಲ್ಲ ನಾವು ಚಿಂತನೆ ಮಾಡ್ಬೇಕು. ರಾಮ ಹೇಗಿದ್ದ, ನಾವು ಅದನ್ನ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಹಾಗೆ ಸಮಯಕ್ಕೆ ಕಾಲಕ್ಕೆ ಅನುಗುಣವಾಗಿ ತಾನು ವರ್ತನೆ ಮಾಡ್ತಾ ಇದ್ದ. ಅಂದ್ರೆ ಅದು ಕೂಡ ಬಹಳ ಮುಖ್ಯ. ಎಲ್ಲಿ, ಯಾರ ಹತ್ರ, ಹೇಗೆ, ಯಾವಾಗ ಏನ್ ಮಾತಾಡ್ಬೇಕು, ಅದನ್ನ ಏನಂತೀವಿ ನಾವು, ಕಾಮನ್ ಸೆನ್ಸ್ ಅಂತೀವಲ್ಲ ಹಾಗೆ. ಯಾರ ಹತ್ರ ಏನ್ ಮಾತಾಡ್ಬೇಕು, ಎಲ್ಲಿ, ಯಾವ ಜಾಗ, ಆ ಒಂದು ಪರಿಸ್ಥಿತಿ, ಸಮಯ, ಸಂದರ್ಭ ಎಲ್ಲವನ್ನ ನೋಡಿ ತಾನು ಮಾತಾಡ್ತಾ ಇದ್ದ. ನೋಡಿ, ರಾಮಾಯಣ ಅಂತಂದ್ರೆ ಸುಮ್ಮನೆ ಅಲ್ಲ. ಯಾಕೆಂದ್ರೆ ರಾಮಾಯಣದಲ್ಲಿ ಮೊದಲೇ ಬರ್ತದೆ, ಎತ್ರ ಎತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿ. ಎಲ್ಲಿ ರಾಮಾಯಣ ನಡೀತದೆ, ಎಲ್ಲಿ ರಾಮಾಯಣದ ಕಥೆ ನಡೀತದೆ, ಅಲ್ಲಿ ಎತ್ರ ಎತ್ರ ರಘುನಾಥ ಕೀರ್ತನಂ, ಎಲ್ಲೆಲ್ಲಿ ರಘುನಾಥನ ಕೀರ್ತನೆ ನಡೀತದೆ ಅಲ್ಲಿ ತತ್ರ ತತ್ರ ಕೃತ ಮಸ್ತಕಾಂಜಲಿ. ಹನುಮಂತ ತಾನು ಕೈ ಜೋಡಿಸಿ ಕೂತಿರ್ತಾನಂತೆ ಕೇಳಲಿಕ್ಕೆ. ಅದು ಹೇಗೆ ತತ್ರ ತತ್ರ ರಘುನಾಥ ಕೀರ್ತನಂ ಕೃತ ಮಸ್ತಕಾಂಜಲಿ ಅಂದ್ರೆ ಕಣ್ಣುಗಳಲ್ಲಿ ಏನು ಕೈ ಜೋಡಿಸಿ ಕೂತು ಕಣ್ಣೀರು ಹಾಕ್ತಾ ಇರ್ತಾನಂತೆ ಆ ಕಥೆಯನ್ನ, ರಾಮನ ಕಥೆಯನ್ನ ಕೇಳಿ. ಹಾಗಾಗಿ ನಾವು ಒಬ್ಬರೇ ರಾಮಾಯಣ ಕೇಳ್ತಾ ಇದ್ದೀವಿ ಅಂತ ತಿಳ್ಕೊಳ್ಬೇಡಿ, ಎಲ್ಲರೊಳಗೆ ಕೂತು ಹನುಮಂತ ಕೇಳ್ತಾ ಇರ್ತಾನೆ. ಹಾಗಾಗಿ ರಾಮಾಯಣಕ್ಕೆ ಅಷ್ಟು ಶಕ್ತಿ ಇದೆ, ರಾಮಾಯಣಕ್ಕೆ ಅಷ್ಟು ಮಹತ್ವ ಇದೆ. ಅದಕ್ಕೆ ಪ್ರತಿಯೊಂದು ರಾಮಾಯಣ ಪ್ರತಿ ದಿವಸ ರಾಮಾಯಣ ಹೇಳುವಾಗ ಈ ಶ್ಲೋಕ ಹೇಳೇ ಹೇಳ್ತಾರೆ, ಹೇಳಲೇಬೇಕು. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ರಘುತ ಮಸ್ತಕಾಂಜಲಿ. ಹಾಗೆ ಅದು ಮುಂದೆ ಬರ್ತದೆ. ಎಲ್ಲಿ ರಾಮಾಯಣ ಬರ್ತದೆ, ಎಲ್ಲಿ ಇವತ್ತು ರಾಮಾಯಣ ಎಲ್ಲೋ ನಡೀತಾ ಇದೆ ಅಂತಂದ್ರೆ ಅಲ್ಲಿ ಎಲ್ಲರಿಗಿಂತ ಫಸ್ಟ್ ಬಂದು ಕೂರೋನ್ ಯಾರು ಅಂತಂದ್ರೆ ಹನುಮಂತ. ಎಲ್ಲೇ ದೇವಸ್ಥಾನದಲ್ಲಿ ನಡೀತದೋ ಅಥವಾ ಎಲ್ಲೋ ಎಲ್ಲಿ ಅದು ಎಲ್ಲೋ ನಡೀಲಿ, ಆದ್ರೆ ಮೊದಲು ಯಾರು ಬರ್ತಾರೋ, ಯಾರು ಕೇಳ್ತಾರೋ, ಯಾರು ಬಿಡ್ತಾರೋ, ಆದ್ರೆ ಹನುಮಂತ ಅಂತ ಕೇಳ್ತಾನೆ ಇರ್ತಾನೆ. ಅದಕ್ಕೆ ಹೇಳ್ತಾರೆ, ರಾಮಾಯಣ ಶುರು ಮಾಡಿದ್ಮೇಲೆ ಜನ ಇಲ್ಲ ಅಂತ ಬಿಟ್ಟು ಹೋಗ್ಬಾರ್ದು. ಯಾಕೆಂದ್ರೆ ಅದೃಶ್ಯನಾಗಿ ಆದ್ರೂ ಸರಿ ಹನುಮಂತ ಕೂತು ಕೇಳ್ತಾ ಇರ್ತಾನೆ, ಅವನಿಗೋಸ್ಕರನಾದ್ರೂ ಹೇಳ್ಬೇಕು ಅಂತ. ಹಿಂಗೆ ಅಷ್ಟು ಏನು ಪರಿಪೂರ್ಣನಾದವನು, ಅಷ್ಟೆಲ್ಲ ಸದ್ಗುಣಗಳ ಕಡಲಾದಂಥವನು ರಾಮ. ಹಾಗೆ ರಾಮನಿಗೆ ಕೋಪ ಅಂದ್ರೆ ಒಂದು ವೇಳೆ ರಾಮನಿಗೆ ಕೋಪನೇ ಬರಲ್ಲ ಅಂತ. ಆದ್ರೆ ಕೋಪ ಬಂದ್ರೂ ಕೂಡ ಆ ಒಂದ್ ವೇಳೆ ಅಪ್ಪಿತಪ್ಪಿ ಕೋಪ ಬಂತು ರಾಮನಿಗೆ ಅಂತಂದ್ರೆ ಆ ಕೋಪವೂ ಕೂಡ ವ್ಯರ್ಥ ಆಗೋಲ್ಲ ಅಂತ. ಯಾಕಂದ್ರೆ ನಾವು ಇವತ್ತು ದಿನಕ್ಕೆ ಎಷ್ಟೋ ಸಾರಿ ಸಿಟ್ಟು ಮಾಡ್ಕೊಂತ ಇರ್ತೀವಿ, ಆ ಸಿಟ್ಟಿಗೂ ಬೆಲೆ ಇರಲ್ಲ, ಆ ಖುಷಿಗೂ ಬೆಲೆ ಇರಲ್ಲ. ಆದ್ರೆ ರಾಮ ಹಾಗಲ್ಲ, ಅವನು ಸಿಟ್ಟೆ ಮಾಡ್ಕೊಂತ ಇರ್ಲಿಲ್ಲ ಅಂತ. ಅಪ್ಪಿತಪ್ಪಿ ಸಿಟ್ಟು ಮಾಡ್ಕೊಂಡ ಅಂತಂದ್ರೆ ಆ ಸಿಟ್ಟಿಗೂ ಬೆಲೆ ಇರ್ತಾ ಇತ್ತಂತ. ಅಂದ್ರೆ ಆ ಸಿಟ್ಟು ವ್ಯರ್ಥ ಆಗ್ತಾ ಇರ್ಲಿಲ್ಲ, ಅವನ ನಗುವಿಗೂ ಮಹತ್ವ ಇರ್ತಾ ಇತ್ತು. ಅಂತಂದ್ರೆ ರಾಮ ನಮ್ಮನ್ನ ನೋಡಿ ನಕ್ಕ ಅಂತಂದ್ರೆ ಏನೋ ಅವನ ಒಂದು ಅನುಗ್ರಹ ಆಯ್ತು ಅಂತಲೇ. ಹಾಗೆ ಹಾಗೆ ತಾನು ಇದ್ ಮಾಡ್ತಾ ಇದ್ದ. ಹಾಗೆ ರಾಮನ ಎಲ್ಲರೂ ದಶರಥನಿಗೂ ಕೂಡ ಹೀಗೆಲ್ಲ ಇಷ್ಟೆಲ್ಲ ಎಲ್ಲರನ್ನ ಬಯಸಿ ಎಲ್ಲರೂ ರಾಮನನ್ನ ಬಯಸ್ತಾ ಇದ್ದಾರೆ. ಇವತ್ತು ಎಲ್ಲರೂ ಅಯೋಧ್ಯೆಯಲ್ಲಿ ಪ್ರತಿಯೊಬ್ಬರು ರಾಮ ಬೇಡ ಅನ್ನೋರೇ ಇಲ್ಲ, ರಾಮ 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 ಅಂತೇಳಿ ಪ್ರತಿಯೊಬ್ಬರು ಸಣ್ಣ ಆಡೋ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರು ರಾಮನನ್ನ ಬಯಸ್ತಾ ಇದ್ದಾರೆ. ಹಾಗಾಗಿ ನಾನು ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೇನೆ ಅಂತ ಹೇಳಿ ದಶರಥ ಅದಕ್ಕೆ ಬೇಕಾದಂತಹ ಸಿದ್ಧತೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಯಾಕೆ ಹೀಗೆ ಯಾಕಪ್ಪ ಇಷ್ಟು ಅರ್ಜೆಂಟಲ್ಲಿ ಅಂತಂದ್ರೆ ಅದಕ್ಕೆ ಈಗ ಭರತ ಇಲ್ಲ, ಭರತ ಈಗ ಕೈಕೇಯಿ ದೇಶದಲ್ಲಿದ್ದ, ಏನಾದ್ರೂ ಮಾಡಿ ಅವನು ಬರುವುದರೊಳಗೆ ರಾಮನಿಗೆ ಪಟ್ಟಾಭಿಷೇಕ ಮಾಡುದು. ಅಲ್ಲ, ಭರತ ಬಂದ್ರೆ ಅವನೇನೋ ಇದ್ ಮಾಡಿಬಿಡ್ತಾನ, ಈಗೆಲ್ಲ ವಿರೋಧ ಮಾಡ್ತಾನ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ ಭರತನಿಗೂ ರಾಮ ಅಂದ್ರೆ ಅಷ್ಟು ಭಕ್ತಿ ಇದೆ. ಆದ್ರೆ ಅದಕ್ಕೆ ಮುಂದೆ ಹೇಳ್ತಾನೆ, ಯಾರಿಗೊತ್ತು ಈಗ ಯಾರ ಮನ್ಸು ಯಾವಾಗ ಹೆಂಗಾಗ್ತದೆ ಅಂತ ಹೇಳಿ. ಅದ್ರ ಮುಂದೆ ಹೇಳ್ತಾನೆ ಯಾರೋ ದಶರಥ ರಾಮ. ಯಾಕೆಂದ್ರೆ ರಾಮನ ಹತ್ರ, ಯಾಕೆಂದ್ರೆ ಇದು ರಾಜಕೀಯಪ್ಪ, ಒಬ್ಬನ ಅಧಿಕಾರಕ್ಕೆ ತರೋದು ಅಂತಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ಅಧಿಕಾರ ಅನ್ನೋದೇ ಹಾಗೆ, ರಾಜಕೀಯ ಅನ್ನೋದೇ ಹಾಗೆ, ಯಾರ ತಲೆಯಲ್ಲಿ ಯಾವಾಗ ಹೆಂಗೆ ಹೊರಳ್ತದೋ ಗೊತ್ತಿಲ್ಲ. ಆದ್ರೆ ಭರತ ಅಂತವನಲ್ಲ, ಆದ್ರೆ ಏನ್ ಮಾಡೋದು, ಆ ಮನುಷ್ಯನ ಬುದ್ಧಿ, ಮನುಷ್ಯ ಅಲ್ವಾ ಭರತ ಎಷ್ಟೇ ಅಂದ್ರು ಅಂತ ಹೇಳಿ ತನ್ನೆಲ್ಲಾ ಕರೆದಂತೆ ಏನು ತನ್ನೆಲ್ಲಾ ಸಾಮಂತ ರಾಜರನ್ನ, ಮಂತ್ರಿಗಳನ್ನ, ಪ್ರಜೆಗಳನ್ನ, ತನ್ನ ಎಲ್ಲರನ್ನ ಕರೆದು ತಾನು ಏನು ಮಂತ್ರಾಲೋಚನೆ ಮಾಡಿದ. ಹೀಗೆ ನಾನು ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ನಾನೀಗಾಗ್ಲೇ ನನ್ನ ಒಬ್ಬ ರಾಜನಾಗಿ ಎಷ್ಟು ನನ್ನ ಕರ್ತವ್ಯವನ್ನು ನಿಭಾಯಿಸಬೇಕು, ನನ್ನ ಶಕ್ತಿ ಸಾಮರ್ಥ್ಯ ಇದ್ದಷ್ಟು ನಾನು ಮಾಡಿದ್ದೇನೆ. ಆದ್ರೆ ನನಗೀಗ ವಯಸ್ಸಾಗಿದೆ, ನನಗೂ ಎಷ್ಟೋ ಹಗಲು ರಾತ್ರಿ ನಿದ್ದೆಯನ್ನು ಕೂಡ ಮಾಡದೆ ನಾನು ಪ್ರಜೆಗಳ ಪಾಲನೆ ಮಾಡಿದ್ದೇನೆ, ಅದು ಧರ್ಮದಿಂದ ಪಾಲನೆ ಮಾಡಿದ್ದೇನೆ. ಆದ್ರೆ ನನಗೀಗ ವಯಸ್ಸಾಗಿದೆ, ಸಾಕಾಯ್ತು. ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ, ಏನಂತಂದ್ರೆ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ. ಅದರಲ್ಲೂ ಅದು ಕೂಡ ನೀವೆಲ್ಲ ಒಪ್ಪಿದ್ರಿ, ನೀವು ಎಲ್ಲ ಏನು ಹೇಳ್ತೀರಿ ಹಾಗೆ ಮಾಡೋಣ ಅಂತ ಹೇಳಿ ತಾನು ಹೇಳಿದ. ಅದಕ್ಕೆ ಎಲ್ಲ ಏನು ಆ ಮಂತ್ರಿಗಳು, ಸಾಮಂತರು, ಪ್ರಜೆಗಳು ಎಲ್ಲರೂ ಕೂಡ ಎಂತಹ ಬಹಳ ಖುಷಿ ಪಟ್ರಂತೆ. ಯಾಕೆಂದ್ರೆ ಎಂತಹ ರಾಜ, ಪಾಪ ತಾನು ಇರುವಾಗ್ಲೇನೆ ತನ್ನ ಏನು ವಯಸ್ಸಾಗಿದ್ದನ್ನು ತಿಳ್ಕೊಂಡು ರಾಮನಿಗೆ ಪಟ್ಟಾಭಿಷೇಕ ಮಾಡ್ಲಿಕ್ಕೆ ಹೊರಟಿದ್ದಾನೆ. ತುಂಬಾ ಎಲ್ಲರೂ ಅದನ್ನ ಸ್ವಾಗತ ಮಾಡಿದ್ರು. ಸ್ವಾಗತ ಮಾಡಿ ಆ ದಶರಥನನ್ನ ಹೊಗಳ್ತಾರಂತೆ. ಯಾಕೆಂದ್ರೆ ನಿಜವಾಗ್ಲೂ ಇಷ್ಟು ದಿವಸ ಯಾರು ಏನು ಬಯಸ್ತಾ ಇದ್ದಾರೋ ಅದನ್ನೇ ನೀನು ಮಾಡ್ಲಿಕ್ಕೆ ಹೋಗಿದ್ದಿ. ಅಷ್ಟೇ ಅಲ್ಲ, ಪ್ರಜೆಗಳಂತೂ ಯಾವತ್ತು ರಾಮ ರಾಜ ರಾಜ ಆಗ್ತಾನೆ ರಾಜ ಆಗ್ತಾನೆ ಅಂತ ಕಾಯ್ತಾ ಇದ್ರಂತೆ. ಅದಕ್ಕೆ ಅವರೆಲ್ಲ ಹೇಳಿದ್ರಂತೆ, ರಾಜ ಸಾಕು ಸಾಕು, ಬೇಗ ಬೇಗ ನೀನು ಅಧಿಕಾರದಿಂದ ಕೆಳಗಿಳಿ, ರಾಮನ ಸಿಂಹಾಸನದಲ್ಲಿ ಕೂರಿಸು ಅಂತ. ಅದಕ್ಕೆ ಅವನಿಗೆ ದಶರಥನಿಗೆ ಬೇಜಾರಾಗ್ಬಿಡ್ತಂತೆ. ಅಲ್ಲ, ಹಂಗಾದ್ರೆ ನಾನು ಇಷ್ಟು ದಿವಸ ಆಡಳಿತ ಸರಿ ಮಾಡ್ಲಿಲ್ಲ, ಏನಿದು ಇಷ್ಟು ಅರ್ಜೆಂಟ್, ನನಗಿಂತ ಅರ್ಜೆಂಟ್ ಇವರೇ ಇದಾರಲ್ಲ ಅಂತ ಹೇಳಿ ಕೇಳಿದ್ರೆ ಅವಾಗ ಅವನು ಹೇಳಿದ್ರು, ಇಲ್ಲ ಇಲ್ಲ ಹಾಗೆಲ್ಲ, ರಾಮ ಅಂದ್ರೆ ನಮಗೆ ಅವನನ್ನ ಆ ಸಿಂಹಾಸನದಲ್ಲಿ ನೋಡ್ಬೇಕು ಅಂತ ನಮಗೆ ಅಷ್ಟು ಕಾತರದಿಂದ ಕಾಯ್ತಾ ಇದ್ವಿ ಅಂತ ಹೇಳಿ ಎಲ್ಲರೂ ಅದನ್ನ ಸ್ವಾಗತ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ಅದನ್ನ ಅದಕ್ಕೆ ಬೇಕಾದಂತಹ ತಯಾರಿ ಶುರುವಾಯಿತು ಅಯೋಧ್ಯೆಯಲ್ಲಿ. ಮುಂದೆ ಹೇಗೆ ರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮ ನಡೀತು ಅನ್ನೋದನ್ನ ನಾಳೆ ದಿವಸ ನೋಡೋಣ ಅಂತ ಹೇಳ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೂ ಜೂಮ್, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂಥ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.